No zero traffic to the Chief Minister and to the Home Minister. ಬೇರೆ ಮಿನಿಸ್ಟರ್ಗಳಿಗೂ ಹೇಳ್ಬಿಟ್ಟಿದ್ದೀನಿ, ಯಾರು ಜೀರೋ ಟ್ರಾಫಿಕ್ ಇರಬಾರ್ದು. Karnataka ದ ಪೊಲೀಸ್ ಅಂತಂದ್ರೆ ಇಡೀ ದೇಶದಲ್ಲಿ ಒಂದು ಹೆಸರಿದೆ, ಅದಕ್ಕೆ ಕಳಂಕ ತರ್ತಕ್ಕಂಥ ಕೆಲಸ ಯಾರು ಮಾಡಬಾರ್ದು ಅಂತ ಸೂಚನೆ. ಫೇಕ್ ನ್ಯೂಸ್ ಹಾವಳಿ ಜಾಸ್ತಿ ಆಗ್ಬಿಟ್ಟದೆ ಈಗ. ಸುಳ್ಳು ಸುದ್ದಿಗಳು ತಪ್ಪಿಸೋದು, ಯಾರೇ ಮಾಡಿರ್ಲಿ, ಯಾವ ಪಕ್ಷದವರೇ ಮಾಡಿರ್ಲಿ, ಅದ್ರ ಮೇಲೆ ಅವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೊಳ್ಳಿ. ನಾನು, ಗೃಹ ಸಚಿವರು,
ಕೇಬಲ್ ಸುತ್ಕೊಂಡ್ಬಿಡುತ್ತೆ.
ನಾವೆಲ್ಲ
ಹಾಕ್ತೀನಿ.
ಮತ್ತೆ ಪೊಲೀಸ್ ವ್ಯವಸ್ಥೆ ಇವೆಲ್ಲವೂ ಕೂಡ ಜನರ ಆಸ್ತಿ ಪಾಸ್ತಿ, ಪ್ರಾಣ ರಕ್ಷಣೆ, ಮಾನ ರಕ್ಷಣೆ, ಅವ್ರಿಗೆ ಒಂದು ಸುರಕ್ಷಿತವಾದಂಥ ವ್ಯವಸ್ಥೆ, ನಿರ್ಭಯವಾಗಿ ಬದುಕ್ತಕ್ಕಂಥ ವ್ಯವಸ್ಥೆ ಅಂತ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಕರ್ತವ್ಯ. ನಾನು ಮೊದಲಿಗೆ ಪ್ರಸ್ತಾಪ ಮಾಡಿದ್ದೇನೆ, ಹೋಮ್ ಮಿನಿಸ್ಟರ್ ಕೂಡ ಪ್ರಸ್ತಾಪ ಮಾಡಿದ್ರು. ಒಳ್ಳೆ ಕೆಲಸ ಮಾಡಿದ್ರೆ ನಮ್ಮ ಸರ್ಕಾರ ಒಳ್ಳೆ ಕೆಲಸ ಮಾಡಿದೆ ಅಂತೇಳಿ ಶಬಾಷ್ಗಿರಿ ಕೊಡ್ತದೆ. ಅವರು ಕರ್ತವ್ಯ ಲೋಪ ಮಾಡಿದ್ರೆ, ಬೇಜವಾಬ್ದಾರಿಯಿಂದ ನಡ್ಕೊಂಡ್ರೆ ಯಾರನ್ನೂ ಕೂಡ ಸಹಿಸಲ್ಲ ಅಂತಕ್ಕಂಥದ್ದನ್ನು ಕೂಡ ಹೇಳಿದ್ದೀನಿ, ಬಹಳ ಸ್ಪಷ್ಟವಾಗಿ ಹೇಳಿದ್ದೇನೆ. ಪೊಲೀಸ್ನವರು ಯಾವ ಕಾರಣಕ್ಕೂ ಕೂಡ ರಿಯಲ್ ಎಸ್ಟೇಟ್ ಮಾಡೋರ ಜೊತೆ ಶಾಮೀಲಾಗಬಾರ್ದು ಅಥವಾ ಅವ್ರ ಜೊತೆ ಪಾರ್ಟ್ನರ್ ಆಗಬಾರ್ದು. ಇವರೇ ಸ್ವತಃ ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬಾರ್ದು. ಅದನ್ನು ಕೂಡ ಸ್ಪಷ್ಟವಾಗಿ ತಿಳಿಸ್ತೀವಿ. ಗೊತ್ತಾದರೆ ಕಠಿಣವಾದಂಥ ಕ್ರಮಗಳನ್ನು ತಗೊಳ್ತೀವಿ ಅಂತೇಳಿ ಹೇಳಿದ್ದೇವೆ. ನಾನು ಹೇಳಿದ್ದೀನಿ, ಹೋಮ್ ಮಿನಿಸ್ಟರ್ ಕೂಡ ಹೇಳಿದ್ದೀನಿ. ನಾನು ಕಟ್ಟುನಿಟ್ಟಿನ ಸೂಚನೆಯನ್ನು ಕೊಟ್ಟಿದ್ದೇನೆ. S P, D C P, I G ಮತ್ತೆ ಪೊಲೀಸ್ ಕಮಿಷನರ್ ಎಲ್ಲರೂ ಕೂಡ ಪ್ರತಿದಿನ ಒಂದು ಪೊಲೀಸ್ ಸ್ಟೇಷನ್ಗೆ ವಿಸಿಟ್ ಮಾಡಲೇಬೇಕು. ಅಲ್ಲಿ ಸ್ಥಳೀಯ ಜನರನ್ನ ಭೇಟಿ ಮಾಡಿ ಸಮಸ್ಯೆಗಳೇನು ಅಂತ ತಿಳ್ಕೋಬೇಕು. ಸ್ಥಳೀಯ ಪೊಲೀಸ್ನವ್ರಿಗೆ ಗೊತ್ತಾಗ್ದೇನೆ ಯಾವ ಅಪರಾಧಗಳು ಕೂಡ ನಡೀಲಿಕ್ಕೆ ಸಾಧ್ಯ ಆಗಲ್ಲ. ಅದು ಡ್ರಗ್ಸ್ ಇರ್ಬೋದು, ರೌಡಿಸಮ್ ಇರ್ಬೋದು, ಕಳ್ತನ ಮಾಡೋರು ಇರ್ಬೋದು, ದರೋಡೆ ಮಾಡ್ತಕ್ಕಂಥವ್ರು ಇರ್ಬೋದು, ಕನ್ನ ಹಾಕೋರು ಇರ್ಬೋದು, ಮಟ್ಕ, ಜೂಜು, ಕ್ಲಬ್ಗಳು, ಇವೆಲ್ಲ ಅವ್ರಿಗೆ ಗೊತ್ತಿಲ್ಲದೆ ನಡೆಯಕ್ಕೆ ಸಾಧ್ಯನೇ ಇಲ್ಲ. ಕೆಲವು ಕಡೆಗಳಲ್ಲಿ ಪೊಲೀಸ್ನವರು ಇಂಥ ಅಕೃತ್ಯಗಳನ್ನ ಮಾಡ್ತಕ್ಕಂಥವ್ರ ಜೊತೆಯಲ್ಲಿ ಶಾಮೀಲಾಗ್ಬಿಡ್ತಾರೆ. ಸೊ ಅವರು ಮನಸ್ಸು ಮಾಡಿದ್ರೆ ಬಹುತೇಕ ಅಪರಾಧಗಳನ್ನ ತಡೀಲಿಕ್ಕೆ ಸಾಧ್ಯ ಆಗುತ್ತೆ. ನಾನು ಲಾಯರ್ ಆಗಿ ಅನುಭವದಿಂದ ಹೇಳ್ತಾ ಇದ್ದೇನೆ, ಕ್ರಿಮಿನಲ್ ಸೈಡ್ನಲ್ಲಿ ಪ್ರಾಕ್ಟೀಸ್ ಮಾಡ್ತೀನಿ. ಮತ್ತೆ ಕೆಲವು ಶಿಸ್ತು ಕ್ರಮಗಳು ಪೊಲೀಸ್ನವರೇ ಅಶಿಸ್ತಿನಿಂದ ನಡ್ಕೊಳ್ಳೋದು, ಅದು ಆಗ್ಬಾರ್ದು. ಪೊಲೀಸ್ನಲ್ಲಿ ಶಿಸ್ತು ಇರಲೇಬೇಕು, ಶಿಸ್ತು ಮೇಂಟೈನ್ ಮಾಡಲೇಬೇಕು. ಎಲ್ಲ ಪೊಲೀಸ್ನವರು ಕೂಡ ಶಿಸ್ತು ಕಾಪಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಮತ್ತೆ ಎಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು. ಶಿಸ್ತಿಲ್ಲದೆ ಹೋದ್ರೆ ಕಷ್ಟ. ಬಿಜಾಪುರದಲ್ಲಿ ಅಂತ ಅನ್ಸುತ್ತೆ, ಆ ಅಲ್ಲ, ಬಿಜಾಪುರದಲ್ಲಿ ಒಂದು ನಡೀತು.
ಚಿಕ್ಕಮಗಳೂರು.
ಅವರು ಯಾವುದೋ ಒಂದು ಪಕ್ಷದ ಸಿಂಬಲ್ ಇರ್ತಕ್ಕಂಥ ಶಾಲ್ಗಳನ್ನ ಹಾಕೊಳ್ಳೋದು. ಆ ಬಿಜಾಪುರದಲ್ಲ, ಆಯುಧ ಪೂಜೆನಲ್ಲಿ ಆ ಥರ ಎಲ್ಲ ಮಾಡಬಾರ್ದು.
ಆಯುಧ ಪೂಜೆ.
What information would go, what message would go? See, police officers ನಮ್ಮ ಸಂವಿಧಾನದ ರೀತಿ ಕೆಲಸ ಮಾಡಬೇಕಲ್ಲ. ಯಾವುದೇ ಕೋಮುವಾದದ ಕೆಲಸವನ್ನು ಮಾಡಬಾರ್ದು. ಆ ಕೋಮುವಾದಕ್ಕೆ ಆ ಸಿಂಬಲ್ಗಳು ಇರ್ತಾವಲ್ಲ, ಅಂಥವನ್ನೆಲ್ಲ ಮಾಡಕ್ ಹೋಗ್ಬಾರ್ದು.
ಸೊ ಇಲ್ಲಿ ಚಿಕ್ಕಮಗಳೂರಿನಲ್ಲಿ ಒಂದಾಯ್ತು ಪೊಲೀಸು ಅಡ್ವೊಕೇಟ್ಸ್ದು.
ಅಡ್ವೊಕೇಟ್ಸ್.
ಸೊ ಇಂಥ ಕಡೆ ಶಿಸ್ತಿನಿಂದ ಪೊಲೀಸ್ನವರು ವರ್ತಿಸ್ತಕ್ಕಂಥದ್ದು ಕೂಡ ಅತ್ಯಂತ ಅವಶ್ಯ. ಸುವ್ಯವಸ್ಥೆ ಮತ್ತೆ the development of the state ಒಂದಕ್ಕೊಂದು ಸಂಬಂಧ ಇದೆ. ಅದರಿಂದ ಸುವ್ಯವಸ್ಥೆಯನ್ನು ಕಾಪಾಡಲೇಬೇಕು. ಈಗ karnataka ಕ್ಕೆ ಒಂದು ಹೆಸರಿದೆ, ಪೊಲೀಸ್, karnataka ದ ಪೊಲೀಸ್ ಅಂತಂದ್ರೆ ಇಡೀ ದೇಶದಲ್ಲಿ ಒಂದು ಹೆಸರಿದೆ. ಅದಕ್ಕೆ ಕಳಂಕ ತರ್ತಕ್ಕಂಥ ಕೆಲಸ ಯಾರು ಮಾಡಬಾರ್ದು ಅಂತ ಸೂಚನೆ ಕೊಟ್ಟಿದೆ. ಅದು ಇನ್ನೂ ಎತ್ತರಕ್ಕೆ ಏರಿಸ್ಬೇಕು ಹೊರತು ಕಳಂಕ ತರ್ತಕ್ಕಂಥ ಕೆಲಸ ಮಾಡಬಾರ್ದು. ಆಮೇಲೆ ಈ ಫೇಕ್ ನ್ಯೂಸು ಹಾವಳಿ ಜಾಸ್ತಿ ಆಗ್ಬಿಟ್ಟದೆ ಈಗ. ಸುಳ್ಳು ಸುದ್ದಿಗಳು ಹಬ್ಸೋದು, ಯಾರೇ ಮಾಡಿರ್ಲಿ, ಯಾವ ಪಕ್ಷದವರೇ ಮಾಡಿರ್ಲಿ, ಅಥವಾ ಯಾರೇ ಸಾಮಾನ್ಯ ಜನ ಮಾಡಿರ್ಲಿ, ಅಥವಾ ಪಕ್ಷದ ಅಭಿಮಾನಿಗಳು ಮಾಡಿರ್ಲಿ, ಈಗ ಜಾಸ್ತಿ ಆಗ್ಬಿಟ್ಟಿದೆ. ಸೋಷಿಯಲ್ ಎಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ ಜಾಸ್ತಿ ಆಗ್ಬಿಟ್ಟಿದೆ. ಈ ಫೇಕ್ ನ್ಯೂಸನ್ನ ಸಾಧ್ಯವಾದ ಅದನ್ನ ಹತ್ತಿಕ್ತಕ್ಕಂಥ ಪ್ರಯತ್ನ ಮಾಡದೆ ಹೋದ್ರೆ ಅದು ಸಮಾಜಕ್ಕೆ ಕಂಟಕ ಆಗ್ತದೆ. ಒಬ್ಬರು ತೇಜೋವಧೆ ಮಾಡೋದು, ಕಳಂಕ ತರ್ತಕ್ಕಂಥದ್ದು ಮಾಡೋದು, ಕೋಮು ಸೌಹಾರ್ದ ಹಾಳು ಮಾಡ್ತಕ್ಕಂಥದ್ದು ಮಾಡೋದು, ಇದನ್ನ ಸೌಹಾರ್ದ ಹಾಳು ಮಾಡ್ತಕ್ಕಂಥ ಯಾರೇ ಮಾಡಲಿ ಅದ್ರ ಮೇಲೆ ಅವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೋಬೇಕು. ಈಗ ನಾವು karnataka ದಲ್ಲಿ ಫ್ಯಾಕ್ಟ್ ಚೆಕ್ ಅಂತ ಮಾಡಿದ್ದೀವಿ, ಎಲ್ಲ ಜಿಲ್ಲೆಗಳಲ್ಲೂ ಮಾಡಿದ್ದೀವಿ, ಎಲ್ಲ ಜಿಲ್ಲೆಗಳಲ್ಲೂ ಮಾಡಿದ್ದೀವಿ. ಅದನ್ನ ಸ್ಟ್ರಿಕ್ಟಾಗಿ ಮಾಡಬೇಕು. ಯಾರು ಫೇಕ್ ನ್ಯೂಸನ್ನ ಮಾಡ್ತಾರೆ, ಯಾರೇ ಆಗಿರಲಿ, ಅವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೊಳ್ಳೇಬೇಕು ಅಂತೇಳಿ ಹೇಳಿದ್ವಿ. ಕೋಮು ಸೌಹಾರ್ದ ಹಾಳು ಮಾಡ್ತಕ್ಕಂಥದ್ದು, ತೇಜೋವಧೆ ಮಾಡ್ತಕ್ಕಂಥದ್ದು, ಕಳಂಕ ತರ್ತಕ್ಕಂಥದ್ದು, ಅದನ್ನು ದುರುದ್ದೇಶದಿಂದ ಉದ್ದೇಶಪೂರ್ವಕವಾಗಿ ಮಾಡ್ತಕ್ಕಂಥದ್ದನ್ನು ಸಹಿಸಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ದೇನೆ. ಮತ್ತೆ ಡ್ರಗ್ಸ್ ಡ್ರಗ್ಸ್ ಬಗ್ಗೆಯೂ ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ. ಇದನ್ನ ಎರಾಡಿಕೇಟ್ ಮಾಡಲೇಬೇಕು. ನಿಮಗೆ ಎಲ್ರಿಗೂ ಗೊತ್ತಿದೆ ಯಾರ್ಯಾರು ಡ್ರಗ್ಸ್ ಇದರಲ್ಲಿ ವ್ಯಾಪಾರದಲ್ಲಿ ಇದಾಗಿದ್ದಾರೆ, ಭಾಗಿಯಾಗ್ತಾರೆ, ಮಾಡಿ ಯಾರು ಮಾಡ್ತಾರೆ, ಎಲ್ಲಿಂದ ತರ್ತಾರೆ, ಹೆಂಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ, ಎಲ್ಲೆಲ್ಲಿ ನಡೀತದೆ ಎಲ್ಲ ಗೊತ್ತಿರ್ತದೆ.
ಅದನ್ನು ನಿಲ್ಲಿಸಬೇಕು ಅಂತಕ್ಕಂಥದ್ದನ್ನು ಮಾಡಿದ್ದೇನೆ, ಹೇಳಿದ್ದೇನೆ, ಬಹಳ ಸ್ಪಷ್ಟವಾಗಿ ಹೇಳಿದ್ದೇನೆ. ಆ ಡ್ರಗ್ ಮೆನೇಶ್ ಇದೆಯಲ್ಲ, ಅದು ಇಡೀ ರಾಜ್ಯದಲ್ಲಿ ಈಗ ಮೈಸೂರಂತ ಕಡೆ, ಬೆಂಗಳೂರಂತ ಕಡೆ, ಹುಬ್ಬಳ್ಳಿ ಧಾರವಾಡದಂಥ ಕಡೆ, ಮಂಗಳೂರಂತ ಕಡೆ, ಬೆಳಗಾಂನಂಥ ಕಡೆ ಇಗಳಲ್ಲಿ ಜಾಸ್ತಿ ಆಗ್ತಾ ಇದೆ. ಕಾರ್ಪೊರೇಷನ್ ಏರಿಯಾಗಳಲ್ಲಿ ಜಾಸ್ತಿ ಆಗ್ತದೆ. ಈಗ ನಾನು ಕೋಲಾರದಲ್ಲಿ ಮೊನ್ನೆ ಒಂದು ನಾಲ್ಕು ಐದಾರು ತಿಂಗಳುಗಳಲ್ಲಿ ಮಕ್ಕಳು ಕೋ ಇದನ್ನ ಬ್ಯಾಗ್ನಲ್ಲಿ ಇಟ್ಕೊ ಬರ್ತವೆ ಅಂತ ನೋಡಿ ಕೇಳಿದೆ ನಾನು. ಸೊ ಅಂಥದ್ದೆಲ್ಲ ಈ ಪೊಲೀಸ್ನವ್ರಿಗೆ ಹೇಳಿದ್ದೀನಿ ನಾನು, ಮಕ್ಕಳಲ್ಲಿ ಜಾಗೃತಿ ತರಬೇಕು, ನಂಬರ್ ಒನ್. ನಂಬರ್ ಟು, ಯಾರ್ಯಾರು ಇದರಲ್ಲಿ ಈ ಈ ಅವ್ಯವಹಾರದಲ್ಲಿ ಭಾಗಿಯಾಗಿದ್ದಾರೆ ಅವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೊಳ್ಬೇಕು. ಎಲ್ಲಿಂದ ಬರ್ತದೆ, ಯಾರು ಡ್ರಗ್ಸ್ ಪೆಡ್ಲರ್ಗಳಿರ್ತಾರೆ, ಆಮೇಲೆ ಅದನ್ನು ಎಲ್ಲಿ ಉಪಯೋಗಿಸ್ತಾರೆ. ಈಗ ಯಾರೋ ಹೇಳ್ತಾ ಇದ್ದಾರೆ, ಈಗ ಈಗ ಇಲ್ಲಿ ಇಲ್ಲೇ ಚರ್ಚೆ ಆಯ್ತು.
ಸರ್, ನಾವೀಗ ಫಿಕ್ಸ್ ಮಾಡಿದ್ದೀವಿ ಸರ್, ಜೂನಲ್ಲಿ ಫೈವ್ ಲ್ಯಾಕ್ ಸ್ಟೂಡೆಂಟ್ಸ್ ಮತ್ತು three thousand schools.
ಆ ಆ ಟ್ಯಾಬ್ಲೆಟ್ಗಳು, ಚಾಕ್ಲೇಟ್ಗಳನ್ನು ಫ್ರೀಯಾಗಿ ಕೊಟ್ಬಿಡೋದು ಸ್ವಲ್ಪ ದಿನ, ಆಮೇಲೆ ದುಡ್ಡು ವಸೂಲು ಮಾಡೋದು, ಇಂಥವೆಲ್ಲ ನಡೀತಾ ಇರ್ತವೆ. ಸೊ ಆಮೇಲೆ ಬೀಟ್ ಇದೆಯಲ್ಲ, ಬೀಟ್, ಈ ಬೀಟ್ ಅಂತ ಮಾಡಿದ್ದಾರೆ ಈಗ ಪೊಲೀಸ್ ನಮ್ಮ ಹೊಸದಾಗಿ.
E B.
ಅದು ಬಹಳ ಜನ ಪೊಲೀಸ್ನವ್ರಿಗೆ ಗೊತ್ತೇ ಇಲ್ಲ ಈ ಬೀಟ್ ಅಂದ್ರೆ ಏನು ಅಂತ. ಆಮೇಲೆ ಎಲ್ಲೆಲ್ಲಿ ಜನಸಂದಣಿ ಇದೆ, ಎಲ್ಲಿ ನಿರ್ಜನ ಪ್ರದೇಶಗಳಿರ್ತವೆ, ಅಲ್ಲಿ ಈ ಬೀಟ್ಗಳು ಜಾಸ್ತಿ ಆಗ್ತವೆ. ಜೊತೆಗೆ ಪೊಲೀಸ್ನವರು ಪ್ರೆಸೆನ್ಸ್ ಇರಬೇಕು, ಯೂನಿಫಾರ್ಮ್ನಲ್ಲಿ ಪ್ರೆಸೆನ್ಸ್ ಇರಬೇಕು, ಮಪ್ತಿನಲ್ಲಿ ತಿರುಗಾಡೋದಲ್ಲ.
ಎಸ್, ಫುಲ್ ಡ್ರೆಸ್ನಲ್ಲಿ.
ಫುಲ್ ಡ್ರೆಸ್ನಲ್ಲಿ ಇದ್ರೆ ಭಯ ಬರ್ತದೆ, ಏ ಪೊಲೀಸ್ನವ್ರು ಇದ್ದಾರಪ್ಪ ಮಾಡಬಾರ್ದು ಅಂತ ಇರ್ತದೆ. ಈಗ ಯಾರಿಗೋ ಚಾಕು ಹಾಕ್ಬಿಡ್ತಾರೆ, ಪೊಲೀಸ್ನವ್ರು ಇದ್ರೆ ಹಾಕ್ತಾರ? ಇನ್ಯಾರ ಹತ್ರ ಚೈನ್ ಸ್ನ್ಯಾಚಿಂಗ್ ತಗೊಂಡು ಮಾಡ್ತಾರೆ, ಪೊಲೀಸ್ನವ್ರು ಇದ್ರೆ ಮಾಡ್ತಾರ? ಹಗಲೊತ್ತು ಕನ್ನ ಮಾಡು, ಕನ್ನ ಹೊಡೆದು ಬಿಡ್, ಕನ್ನ ಯಾರ ಮನೇಲಿರೋದೆಲ್ಲ ನೋಡ್ಕೊಂಡು ಮನೆ ನುಗ್ಬಿಡ್ತಾರೆ, ಕನ್ನ ಮಾಡ್ತಾರೆ, ಕನ್ನ ಹಾಕ್ತಾರೆ. ಇಂಥವೆಲ್ಲ ನಿಲ್ಲಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಅದರಿಂದ ಪೊಲೀಸ್ನವ್ರಿಗೆ ಇವತ್ತು ಬಹಳ ನಾನು ಕಠಿಣವಾಗಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ, ಹೋಮ್ ಮಿನಿಸ್ಟರ್ ಕೂಡ ಕಠಿಣವಾಗಿ ಕೊಟ್ಟಿದ್ದೀನಿ. ಮತ್ತೆ ಕ್ರೈಮ್ ಸಂಖ್ಯೆ, ಕ್ರೈಮ್ಗಳು, ಅಪರಾಧಗಳು ಕಡಿಮೆ ಆಗ್ತದೆ.
ನಮ್ಮ ಎಲ್ಲ ಈ ಪ್ರಯತ್ನಗಳಿಂದ ಕ್ರೈಮ್ ಕಡಿಮೆ ಆಗಬೇಕು. ಆಮೇಲೆ ಟ್ರಾಫಿಕ್, ಇತ್ತೀಚಿನ ದಿನಗಳಲ್ಲಿ ಟ್ರಾಫಿಕ್ಕು ತೊಂದರೆಗೆ ಜನ ಸಾಮಾನ್ಯ ಸಿಕ್ಕಾಕತ್ತೆ, ನಮಗೆ ಗೊತ್ತಾಗಲ್ಲ, ಯಾಕಂದ್ರೆ ನಮ್ಮನ್ನು ಪೊಲೀಸ್ನವ್ರು ಬಿಡಿಸ್ಬಿಡ್ತಾರೆ. ಆ ಇಲ್ಲ, ನಾನು ಅದಕ್ಕೆ ನಮಗೆ ಜೀರೋ ಇಲ್ಲ, ನಾವು ಜೀರೋ ಟ್ರಾಫಿಕ್ ಇಲ್ಲ ನನಗೆ, ಇವ್ರಿಗೂ ಇಲ್ಲ, ನೋ ಜೀರೋ ಟ್ರಾಫಿಕ್. ಬಟ್ ಪೊಲೀಸ್ನವ್ರು ಆಗುವೆ ಅಲ್ಲೆಲ್ಲಿ ನಿಂತ್ಕೊಂಡು ಬಿಡಿಸ್ಬಿಡ್ತಾರೆ.
ಸಿಗ್ನಲ್ ಕೊಡ್ತೀವಿ ಅಷ್ಟೇ, ಮಾತ್ರ ಸಿಗ್ನಲ್ ಸರ್ ಅಷ್ಟೇ.
No zero traffic, no zero traffic to the Chief Minister and to the Home Minister.
Signal
ಬೇರೆ ಮಿನಿಸ್ಟರ್ಗಳಿಗೂ ಹೇಳ್ಬಿಟ್ಟಿದ್ದೀನಿ, ಯಾರು ಜೀರೋ ಟ್ರಾಫಿಕ್ ಇರಬಾರ್ದು. ಆದರೂ ಪೊಲೀಸ್ನವ್ರು ನಾವು ಹೋಗುವಾಗ ಇದು ಮಾಡ್ಬಿಡ್ತಾರೆ, ಸಿಗ್ನಲ್ ಫ್ರೀ ಮಾಡ್ಬಿಡ್ತಾರೆ. ಆ ಹೇಳಿದ್ದು
ಇಲ್ಲ ಇಲ್ಲ, ಎರಡೂ ಒಂದೇ ಆಗಲ್ಲ.
ಎರಡೂ ಒಂದೇ ಆಗಲ್ರಿ. ಇಡೀ ರಸ್ತೆನೆ ಖಾಲಿ ಮಾಡಿಸ್ಬಿಡೋದಕ್ಕೂ
ದಾರಿ ಬಿಡಿಸಕ್ಕೂ.
ಫ್ರೀ ಫ್ರೀ ಟ್ರಾಫಿಕ್ ಫ್ರೀ ಅಂತಂದ್ರೆ ಏ ನಾವು ಹೋಗೋ ದಾರಿನೆಲ್ಲ ನೀವು ನೋಡಿದಿರಲ್ಲ, ಈಗ ಪ್ರೈಮ್ ಮಿನಿಸ್ಟರ್ ಹೋಯ್ತಾ ಇರ್ತಾರೆ, ದಾರಿ ಇರ್ತದೆ, ಯಾರಾದ್ರು ದಾರಿಲಿ ಹೋಯ್ತಾರ? ಆ ಗವರ್ನರ್ ಹೋಯ್ತಾರ, ಯಾರು ಹೋಯ್ತಾರ?
ಪ್ರೈಮ್ ಮಿನಿಸ್ಟರ್ ಟೈಮ್ನಲ್ಲಿ ಜೀರೋ ಟ್ರಾಫಿಕ್ ಆಗ್ತದೆ. ಇಲ್ಲ ಇಲ್ಲ,
ಇಲ್ಲ, ನೀವು ತಿಳ್ಕೊಂಡಿರೋದು ಹಂಗೆ. ನಾನು ನೋಡಪ್ಪ, ನಾನು ಇವತ್ತು ನಿಮ್ಮ ಮೂಲಕನೂ ಹೇಳ್ತಾ ಇದ್ದೀನಿ, ಜನರಿಗೂ ಹೇಳಿದ್ದೀನಿ, ಪೊಲೀಸ್ನವ್ರಿಗೂ ಹೇಳಿದ್ದೀನಿ, ಎಲ್ರಿಗೂ ಹೇಳಿದ್ದೀನಿ, no zero traffic to the Chief Minister and the home and to the Home Minister.
And the home minister.
ನಾವು ಕೊಡ್ತಾ ಇಲ್ಲ ಸರ್
But ಪೊಲೀಸ್ನವರು ಟ್ರಾಫಿಕ್ ನಿಲ್ಸಲ್ಲ, ಬಟ್ ನಮಗೆ ದಾರಿ ಮಾಡಿಕೊಡ್ತಾರೆ.
ಅಷ್ಟೇ. ಬೇರೆ ಇಲ್ಲ ಇಲ್ಲ ಇಲ್ಲ, ಎರಡು ಒಂದೇ ಇಲ್ಲ.
ಎರಡೂ ಒಂದೇ ಆಗಲ್ರಿ,
ಆ ನಾವು ಸಿಗ್ನಲ್ ಓಪನ್ ಮಾಡ್ತೀವಿ.
ಎರಡು ಒಂದೇ. ಈಗ ಸಿಗ್ನಲ್ಗಳಲ್ಲಿ ಎಲ್ಲ ವೆಹಿಕಲ್ಗಳು ತಡೆದು ಬಿಡ್ತಾರೆ, ನಮಗೆಲ್ಲ ಫ್ರೀ ಬಿಟ್ಬಿಡ್ತಾರೆ ಎಲ್ಲ ರಸ್ತೆಗಳನ್ನೆಲ್ಲ. ಜೀರೋ ಟ್ರಾಫಿಕ್ ಅಂತಂದ್ರೆ ಜೀರೋ ಟ್ರಾಫಿಕ್ ಇಲ್ಲದೆ ವೆಹಿಕಲ್ಗಳು ಬಿಡ್ತಾರೆ, ಎಲ್ಲೆಲ್ಲಿ ನಮಗೆ ಅಡಚಣೆ ಇದೆ ಅಲ್ಲೆಲ್ಲ ಇದು ಮಾಡ್ಬಿಡ್ತಾರೆ. ಸೊ ಅದು ಒಂದೇ ಆಗಲ್ಲ, ಜೀರೋ ಟ್ರಾಫಿಕ್ is different. ನಾನು ಅದನ್ನೂ ಮಾಡಬೇಡಿ ಅಂತ ಹೇಳ್ತೀನಿ ಪೊಲೀಸ್ನವ್ರಿಗೆ. ಈಗ ನಿಮ್ಗೆ ಹೆಂಗೆ ಇರ್ತದೆ ಮಾಡ್ತಾರೆ, ಹಂಗೆ ನಮಗೂ ಮಾಡಲಿ. ಈಗ ಅದಕ್ಕೆ ಹೇಳಿದ್ದೀನಿ ಪೊಲೀಸ್ನವ್ರಿಗೆ, ಬರೀ ಕಾನ್ಸ್ಟೇಬಲ್ಗಳಿರೋದಲ್ಲ ಟ್ರಾಫಿಕ್ನಲ್ಲಿ, ನಿಮ್ಮ ಪೊಲೀಸ್ ಹೈಯರ್ ಆಫೀಸರ್ಗಳು ಕೂಡ ಇರಬೇಕು ಅಲ್ಲಿ ಟ್ರಾಫಿಕ್ನಲ್ಲಿ ನಿಂತಿರ್ಬೇಕು. ಬರೀ ಆಫೀಸರ್ ಕೂತ್ಕೊಂಡು ಪಂಕ ಕೆಳಗಡೆ ಕೂತ್ಕೊಂಡು ಇರೋದಲ್ಲ, ಪಂಕ ಎಲ್ಲ ಈಗೆಲ್ಲ ಎ ಸಿಗಳಾಗ್ಬಿಟ್ಟಿದಾವೆ.
ಸೊ ಅದೆಲ್ಲ ಪೊಲೀಸ್ನವ್ರಿಗೆ ಹೇಳಿದ್ದೀವಿ. ಸೊ ನಮಗೆ ಹೋಪ್ಸ್ ಏನಪ್ಪ ಅಂತಂದ್ರೆ ಇಂಪ್ರೂವ್ ಮಾಡಬೇಕು ಅಂತಕ್ಕಂಥದ್ದು. ಪೊಲೀಸ್ನವ್ರದ್ದು ನಮ್ಮ ಪೊಲೀಸು ಕಾನೂನು ವ್ಯವಸ್ಥೆಯನ್ನು ಇಂಪ್ರೂವ್ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಅದಕ್ಕೋಸ್ಕರ ಎಲ್ಲ ಪ್ರಯತ್ನಗಳನ್ನು ಕೂಡ ಮಾಡ್ತೀವಿ. ಪೊಲೀಸ್ನವರು ಕೋಆಪರೇಟ್ ಮಾಡ್ತಾರೆ ಅಂತಕ್ಕಂಥ ನಂಬಿಕೆ, ವಿಶ್ವಾಸ ಇದೆ. ಪೊಲೀಸ್ನವ್ರು ಮನಸ್ಸು ಮಾಡಿದ್ರೆ ಅಪರಾಧಗಳನ್ನು ತಡೆಗಟ್ಟೋದು ಕಷ್ಟ ಏನಿಲ್ಲ.